ಅನ್ವಿ, ಅಭ್ಯಾಸ ಮಾಡತ್ತಿ?
ಹ್ಮ್ ಹ್ಞೂ.
ಯಾವ ಸಬ್ಜೆಕ್ಟ್?
ಇಂಗ್ಲೀಷ್ ಮಾಡ.
ಇಂಗ್ಲೀಷ್. ರಿಯಾ ನೀನ? ಏನಿಲ್ಲ. ಅಣ್ಣ ಏನು ಮಾಡ್ತಾ ಇದ್ದಾನೆ? ಹೋಮ್ವರ್ಕ್. ನಮ್ಮ ರಿಷಿ ಮಾರ್ಕ್ಸ್ ಕಾರ್ಡ್ ಕೊಡಪ್ಪು. ಏ ರಿಷಿನೂ ಮಾರ್ಕ್ಸ್ ನೋಡ್ರಿ. ಯಾವುದಿದೆ? ಎಸ್ ಎ ಒನ್ ಅಲ್ಲ, ಅರ್ಧ ವಾರ್ಷಿಕ ಪೇಪರ್ದ ಅಗದಿ ನೈಂಟಿ ಫಸ್ಟ್ ಇದನ್ನು ninety six, ninety one, ninety seven. Super, well done Rishi, keep it up. Thank you, thank you ಹೇಳ್ಬೇಕಲ್ಲ.
Thank you.
ಈಗ ನಿಮ್ಮ ಮೂರು ಜನಕ್ಕೆ ಒಂದು ಸರ್ಪ್ರೈಸ್ ಇದೆ. ಏನು ಹೇಳ್ರಿ ನೋಡೋಣ.
French fry.
ಏನು ಮಾಡಕ್ಕಿದ್ದಾನೆ ಹೇಳು.
ಅವಂದ ಅವಂಗ ನೀ ಹೇಳ್ತಿ ಪ್ರತಿ ಸಲ.
ಹ್ಞೂ, ಅವ್ನಿಗೆ ಹೇಳಿಟ್ಟಿನಿ ಆಲ್ರೆಡಿ. ಸೊ ನಿಮಗೆ ಹೇಳಿದಾನೆ ಆಮೇಲೆ.
ನನಗಂತೂ ನಾ ಗೆಸ್ ಮೇಲೆ ಏನಿ ನಾನು ಹಿಂಗ.
ಹ್ಞೂ, ಏನು ಮಾಡತ್ತೇನೆ ಏನು ಮಾಡತ್ತೇನೆ Rishi?
French fry.
French fries. So French fries ಮನ್ಯಾಗನ ಮಾಡಿ ತಿನ್ನೋನು.
ಎಲ್ಲ ಎಲ್ಲ ಐತ್.
ವೇಟ್,
ನೀ ನೀ ಮೊದ್ಲಿಂದ ತೋರ್ಸಾನಿಲ್ಲ ನನಗೆ ನೀ ಒಟ್ಟ.
ಈಗ ತೊಗೊಂಬರ್ತೇನೆ, ತೋರಿಸ್ತೇನೆ.
ಎಲ್ಲ ಐತಿ ತೋರ್ಸ.
Just wait. Here it is our French fries ನೋಡ್ರಿ.
Wow, ಥಂಡಿ ಥಂಡಿ.
So pretty. ನಿಲ್ಲಮ್ಮ, ಓಪನ್ ಮಾಡೋಣ.
ಇನ್ನು ಓಪನ್ ಮಾಡ್ರಿ. ಇದನ್ನು ಹುರಿಯೋದು, ಜಸ್ಟ್ ಹುರಿಯೋದು, ತಿನ್ನೋದು.
ತಿನ್ನೋದು. ಹುರಿಯೋದ. ಕಿಜಫ.
ನೋ ಕೆಚಪ್ ಯಾರ್.
ಬಾಯ್. ಖತಮ್ ಆಗಿದ್ಯಾ? ನಿಲ್, ಒಂದು ಟೇಸ್ಟ್ ಒಂದು ಟೇಸ್ಟ್ ಮಾಡೋಣ.
ಕೆಚಪ್ ಮನ್ಯಾಗಿಲ್ಲ, ಮುಗ್ದೈತಿ. ಹಂಗೆ ತಿನ್ಬೇಡ್ರಿ, ಹಂಗೆ ಹಸಿದನ ತಿನ್ನೋದ.
ಹ್ಞೂ.
ಏನು ಬಟಾಟಿನ ಐತಿ, ಮಾಡಿಕೊಡ್ಲಿ ಈಗ. ಏನ
ನಾನು ಹೋಗಿ.
ಪೈಲ ಅಭ್ಯಾಸ ಮಾಡ್ರಿ, ನಾ ಎಲ್ಲ ಹುರಿತೇನು, ಆನಂತರ ತೊಗೊಂಬರ್ರಿ.
ಮಮ್ಮಿ, ನಾನು ಬ್ಯಾಗ್ ಮತ್ತೆ ಫಿಫ್ಟೀನ್ ಮಿನಿಟ್ಸ್ ಆಗಿದೆ. ನಾನು ಓಡ್ಕೋತಾರೆ ಈಗ ಬಂದು ಶೀಟ್ ನೀಟ್ ಹೋಯ್ತಾನೆ. ನಾವು ಓಡೋದೆ.
ಓಡ್ಕೋ ತಗೋದಿಲ್ಲ, ಸಾವಕಾಶ ನಡ್ಕೋತವ್ರಿ.
ಚಪ್ಪಲ. ಹಾಂ, ಚಪ್ಪಲ್ ತಗೋ ಮಮ್ಮಿ.
ಏ, ಅವ್ರ ಅಂಗಡಿ ಹೊಂಟಿದಾರು, ನೀ ಇಲ್ಲೇ ಕುಂತೀರ. ಇವ ಫ್ರೆಂಚ್ ಫ್ರೈಸ ರೆಡಿಮೇಡನ ಸಿಗ್ತಾವು. ಸೊ ಇವನ್ನ ಜಸ್ಟ್ ನಾವು ತೊಗೊಂಬರೋದು ಮತ್ತು ಎಣ್ಣೆಯಾಗ ಕರೆದು ಬಿಡೋದ. ಮತ್ತು ಇವನ್ನ ಬೇಕಾದ್ರೆ ಸ್ವಲ್ಪ ಚಾಟ್ ಮಸಾಲ ಮತ್ತು ಖಾರ ಉಪ್ಪು ಮ್ಯಾಗಿಂದ ಹಚ್ಕೊಂಡು ತಿಂದ್ಬಿಡೋದು ಸಾಸ್ ಜೊತೆ. ಸೊ ಈಗ ನಮ್ಮ ಮನ್ಯಾಗ ಸಾಸ್ ಇಲ್ಲ, ಸಾನು ರಿಷಿ ಇಬ್ಬರು ಸಾಸ್ ತರಕ್ಕೆ ಹೊಂಟಿದಾರು. ಸೊ ಇದು ಫಸ್ಟ್ ಟೈಮ್ ತಂದಿದ್ದೀನಿ, ಟ್ರೈ ಮಾಡಬೇಕು.
ಅಕ್ಕಿ ಇಪ್ಪತ್ತು ರೂಪಾಯಿ.
ನಾನು ನಿಂದಿರ್ತೀನಿ, ನಾವು ಅನ್ಲಕ್ ಮಾಡ್ತೇನೆ.
ರಿಷಿದಂತೂ ಇರತೈತಿ ಏನಾದ್ರೂ ಒಂದು ಕಾರ್ಬಾರ. ಹ್ಞೂ, ಹೋಗ್ನಿ ಪ್ರಿಯಾ, ನಡಿ ಒಳಗೆ. ಏ, ನಾ ಹೊಡ್ಕೋತ ಹೋಗ್ಬೇಡ್ರಿ, ನಡ್ಕೋತ ಹೋಗ್ರಿ. ಹೋಗ್ ಸಾನು ಜಲ್ದಿ.
ಕಡಾಯ್ದಾಗ ಎಣ್ಣೆ ಹಾಕಿದ್ದೇನೆ. ಸೊ ಈಗ ಎಣ್ಣೆ ಕಾಯಬೇಕು. ಮತ್ತು ಒಂದು ಕಡೆ ಕುಕ್ಕರ್ ಹಚ್ಚಿದೇನು ಅನ್ನ ಬ್ಯಾಳಿಗೆ. ಸೊ ಅನ್ನ ಸಾರು ಮಾಡ್ಕೊಳ್ಳೋದಕ್ಕೆ ಇದು ಎಣ್ಣೆ ಕಾದ ತಕ್ಷಣ ಇದಕ್ಕೆ ಇನ್ನು ಒಂದು ಒಂದೊಂದೊಂದು ಫ್ರೆಂಚ್ ಫ್ರೈಸ್ನ ಹಾಕೋದು. ಐವತ್ತು ರೂಪಾಯಿ ಪಾವು ಕೆ ಜಿ ಹೇಳಿದರು. ಸೊ ನಮ್ಮ ಹುಡುಗರಿಗೆ ಎಲ್ಲರಿಗೂ ಸಾಲಂಗಿಲ್ಲ ಅಂತಂದು ಅರ್ಧ ಕೆ ಜಿ ತೊಗೊಂಬಂದಿದ್ದೇನೆ. ಸೊ ಏನಂದ್ರೆ ಇದನ್ನು ಮನ್ಯಾಗ ಮಾಡ್ಕೊಂಡು ತಿನ್ನೋದನ್ನು ಬೆಟ್ರ್, because ಅಂಗಡ್ಯಾಗ ಹೋಗಿ ನೈಂಟಿ ರುಪೀಸ್ಗೆ ಒಂದು ತೊಗೊಂಡ್ರೂ ಎಲ್ಲರಿಗೂ ಅಷ್ಟು ಸಫಿಷಿಯೆಂಟ್ ಆಗಂಗಿಲ್ಲ. ಇದು ಈ ಥರ ಒಂದು ಹಂಡ್ರೆಡ್ ರುಪೀಸ್ಗೆ ಇಷ್ಟು ಬಂತಂದ್ರೆ ಮನೆ ಮಂದಿ ಆರಾಮ್ಸೆ ತಿನ್ಬೋದು. ಈಗ ಎಣ್ಣೆ ಕಾದೈತೆ ನೋಡಿ ಎಣ್ಣೆಗೆ ಹಾಕಾತೇನು. ಇದೇ ಫಸ್ಟ್ ಟೈಮ್ ಈ ಥರ ತಂದು ಮಾಡೋದು. ಸೊ ನೋಡ್ಬೇಕು ಟೇಸ್ಟ್ ಯಾವ ರೀತಿ ಇರ್ತಾವು ಅಂತಂದು. ರಿಷಿ ರಿಯಾ ಇಬ್ಬರು ಸಾರಿ ಸಾನು ಮತ್ತು ರಿಷಿ ಇಬ್ಬರು ಅಂಗಡಿಗೆ ಕೆಚಪ್ ತರಕ್ಕೆ ಹೋಗಿದಾರು. ಈಕೆ ಒಬ್ಬಾಕೆ ವೇಟ್ ಮಾಡತ್ತಾಳು, ಅತ್ತಿ ಯಾವಾಗ ಆಗ್ತೈತಿ ಯಾವಾಗ ಕೊಡ್ತಿ ಅಂತಂದ. ಸೊ ಇವನ್ನೆಲ್ಲಾನು ಹುರಿದು ಆನಂತರ ಓ ಗುಬ್ ಮ್ಯಾಗ ಎಲ್ಲಿ ಕೊಂಡಕ್ಕಿಲ್ಲಿ ಇಲ್ಲಿ ಒಂದು ಕಡೆ ಕುಕ್ಕರ್ ಐತಿ, ಇಲ್ಲಿ ಎಣ್ಣೆ ಐತಿ. ನಾ ಮಾಡಿದ ನಂತರ ಕೊಡ್ತೇನು, ಸುಮ್ಮ ಇರು. ಎಣ್ಣೆ ಕಾದೈತಿ, ಈಗ ಕಾಯಿತು. ಸೊ ಇನ್ನೂ ಅಷ್ಟೊಂದು ಸರಿಯಾಗಿ ಹುರಿದಿಲ್ಲ ಇವ. ಅಗದಿ ರೆಡ್ಡಾಗಿ ಸ್ವಲ್ಪ ಬ್ರೌನ್ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಷ್ಟೊತ್ತನ ಹುರಿಬೇಕು ಇದನ್ನು. ಅಂದಾಗ ಚಲೋ ಕ್ರಿಸ್ಪಿಯಾಗಿರ್ತೈತಿ. ಬಂದ್ರು ನೋಡ್ರಿ, ಇಬ್ಬರು ಹೋಗಿದಾರೆ. ಒಮ್ಮೆ ಫ್ರೆಂಡ್ಶಿಪ್ ಭಾಳ ಆತಂದ್ರೆ ಇಟ್ಟು ಚಂದ ಕ್ಲೋಸ್ ಇರ್ತಾರೆ ಅವ್ರು. ಎಲ್ಲರೂ ಒಮ್ಮೆ ಜಗಳ ಆಡ್ತಿರ್ತಾರೆ. ನೀನು ರಾತ್ರಿ ನೋಡ್ಬೇಕಾಯ್ತ್ರಿ. ಗೇಟ್ ಯಾರು ಹಾಕೋರ?
ನೀ ಹಾಕಿ.
ಹಾಕಲ್ಲ ಗೇಟ್ ಹಾಕ ಹಾಕ್ತಾಳೆ ಬಿಡ್ರಿ. ತಯ್ಯಬ ಎಲ್ಲಾರು ಹೋದ್ರಿ ತಂದ್ರಿ. ಹ್ಞೂ ಹೋರ ಅಭ್ಯಾಸ ಮಾಡೋರಿ, ನಾ ಆದ ತಕ್ಷಣ ಕರಿತೇನೆ.
ಆಯ್ತು ಮಾಡ್ತೀನಿ.
ಇನ್ನೂ ಒಂದು ಮಾಡಿಲ್ಲ. ಬಾಬಿ ಬಂದಿಲ್ಲ, ಬಾಬಿ ಬಂದ್ರ ಹಾಗಾಗಿ ಅವ್ರ ಜೊತೆ ಮಾತಾಡ್ಕೋತ ನಿಂತ್ನಿ. ಈಗ ಏನಕ್ಕಾದವು ಸರಿ ಏನು ಸರಿ ಪಟ್ ಪಟ್ ಇನ್ನು ಅಭ್ಯಾಸ ಮಾಡೋರು ನಾ ಎಲ್ಲ ಮಾಡಿದ ತಕ್ಷಣ ಕರಿತೇನೆ.
ಹಾಗೆ.
ಈ ಥರ ಗೋಲ್ಡನ್ ಬ್ರೌನ್ ಬರೋ ತನಕ ಹುರಿಬೇಕು. ಇನ್ನು ಹುರಿದ ನಂತರ ಇವನ್ನ ಪ್ಲೇಟ್ನ್ಯಾಗ ತಕ್ಕೊಳ್ಳೋದ. ಫ್ರೆಂಚ್ ಫ್ರೈಸ್ ಮಾಡತ್ತೇನು, ನಮ್ಮ ಹುಡುಗರು ಅಭ್ಯಾಸ ಮಾಡತ್ತಾವು. ಆಗೋ ತನಕ ನಿಮ್ಮದು ನೀವು ಅಭ್ಯಾಸ ಮಾಡಿರಿ, ಮಾಡಿ ತಂದು ಕೊಡ್ತೇನಂತ ಹೇಳೀನಿ. ಸೊ ನಮ್ಮ ಸಾನು ಎಷ್ಟು ಚಂದ ಕೂತಿದ್ದಾಳೆ ನೋಡ್ರಿ.
ಈಗ ಇದೊಂದು ಹೋಳು ಉಪ್ಪಿನಕಾಯಿ, ಅಭ್ಯಾಸ ಇಲ್ಲ ಏನಿಲ್ಲ, ಬರೀ ಜಿಗಿದಾಡೋದು ಒಂದೇ ಇದೆ. ರಿಷಿ ನೀಟಾಗಿ ಕುಂತು ಸ್ಟಡಿ ಟೇಬಲ್ ಇಟ್ಕೊಂಡು ಅಭ್ಯಾಸ ಮಾಡತ್ತಾನ.
ಮಮ್ಮಿ ಯಾಕೆ ನಾ ಹಿಂಗೆ ಕುಂತಿದೆ ಹಂಗೆ ಗೊತ್ತೈತ?
ಹ್ಞೂ
ನಾ ಅಲ್ಲಿ ಮ್ಯಾಲ ಕುಂತ್ರ ಇದನ್ ಬರಾತೈತಿ. ಇವು ಈಕಿ ಈಕಿ ಫ್ಯಾನ್ ಹಚ್ಚಂದ್ರ ಕಲರ್ ಲೈಟ್ ಹಚ್ಚಿದ.
ಹ್ಞೂ
ಮತ್ತ ಅಲ್ಲಿ ಕೆಳಗ್ ಕುಂಡ್ರಬೇಕಂದ್ರ ಥಂಡಿ ಹತ್ತೈತಿ. ಹೆಂಗ್ ಕುಂಡ್ರಲ್ಲ ನಾನು?
ಹ್ಞೂ
ಚಾಪೆ ಹಚ್ಕೊಂಡಂದ್ರ ಸ್ಟಡಿ ಟೇಬಲ್ ಜಾರ್ತೈತಿ.
ಹ್ಞೂ
ಮತ್ತ ಮತ್ತ ಇದು ಲೋಡ್.
ಕೆಳಗ್ ಕುಂತ ಹ್ಮ್ ಈಗ ಹಿಂಗ್ ತಗೊಂಡ್ ಕುಂತಿದ್ದೆ ನೋಡು.
ಹ್ಞೂ ರಿಯಾ ಬಾಗಿಲ ಹಾಕ್ಲಾ, ಹುಳ ಕಪ್ಪು ಏನ್ರಿ ಬರ್ತಾವೆ ಮಾಡ್ರಿ. ನಾ ಎಲ್ಲ ನನ್ನ ನಿಮ್ಮದು ನೀವು ಅಭ್ಯಾಸ ಮಾಡ್ರಿ, ನನ್ನ ಮಾಡ್ತೇನೆ.
ನೀನ ನೀನ ನೀನೇ ನಡಗ್ ನಡಗ್ ಬಂದ್ ನೋಡತಿ, ನಮಗ್ ನೀನೇ ಡಿಸ್ಟರ್ಬ್ ಮಾಡೋದು.
ಒಂದು ಬಾಗ್ಲ ಹಾಕಂದ್ರೆ ಬೀಳೋದು. ಹ್ಞೂ ಆಯ್ತು, ಇನ್ನು ಬರಂಗಿಲ್ಲ, ಮುಗಿಯೋತನ ನಾನು ಬರಂಗಿಲ್ಲ. ಬಾಯ್ ಬಾಯ್.
ಬಾಯ್ ಬಾಯ್.
ಇವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಬರೋ ತನಕನೂ ಇವಿನ್ನೂ ಏನು ಫ್ರೈ ಆಗಿಲ್ಲ, because ಇದು ಫ್ರೈ ಮಾಡೋಕೆ ಭಾಳ ಹೊತ್ತು ಟೈಮ್ ಹಿಡಿತೈತಿ. ಲಘು ಅಷ್ಟು ಈಗ ಫ್ರೀಝರ್ನಾಗ ಇಟ್ಟಿರ್ತೇವಲ್ಲ, ಹಾಗಾಗಿ ಲಘು ಫ್ರೈ ಆಗಂಗಿಲ್ಲ ಇವ, ಸ್ವಲ್ಪ ಟೈಮ್ ತೊಗೋತೈತಿ. ಈಗ ಇಷ್ಟು ಹುರಿದಿದ್ದೀನಿ, ಇನ್ನೂ ಹುರಿತಾ ಇದ್ದೀನಿ. ತಂದಾಗ ಎಷ್ಟು ಕೊನೆ ಕಾಣತ್ತಿದ್ದು, ಬಟ್ ಹುರಿದ ತಕ್ಷಣ ಸ್ವಲ್ಪ ಈಟ ಆಗಿದ್ದಾವು. ಈಗ ತಿನ್ನತ್ತಿಲ್ಲ ಒಂದು, ಆಮೇಲೆ ಎಲ್ಲ ಆದ ನಂತರ ಕರಿತೇನೆ ಹೋಗಿ. ಲೈಟ್ ಹೋಗಿದಾವು, ಮೇನ್ಬತ್ತಿ ಹಚ್ಕೊಂಡ್ಕೊಂಡ್ರಿ. ಲೈಟ್ ಹೋಗಿದಾವು. ನಮ್ಮ ಹುಡುಗರು ನೋಡ್ರಿ ಮೇನ್ಬತ್ತಿ ಹಚ್ಕೊಂಡು ಅಭ್ಯಾಸ ಮಾಡತ್ತಾವ. ಹ್ಞೂ ಅದು ರಿಷಿ ಬುಕ್ ಮ್ಯಾಗೆಲ್ಲ ಬಿದ್ದತ್ಲ ಮೇನ್ಬತ್ತಿ, ಈಗ ಯಾಕೆ ತೆಗ್ದಾನೆ ಆಮೇಲೆ?
ಹೊರಗೆ ಬಡಸ್ತಾರ.
ಬಿಡ್ರಿ ಬಿಡ್ರಿ, ಗಪ್ಪ ಅಭ್ಯಾಸ ಮಾಡ್ರಿ ಅದನ್ನು. ಆ ತಟ್ಟಿ ತಟ್ಟಿಶೆ ಬುಕ್ ಮ್ಯಾಗದ ಬಿದ್ದತ್.
ಏನಪ್ಪ
ಸರಿಯಾನ ಈ ಕಡೆ ಬಂದ್ಕೊಂಡು ಸುಮ್ಮ
ಇನ್ನ ಎಷ್ಟು ಎಷ್ಟೊತ್ತ?
ಮಮ್ಮಿ ನಾ ಎಷ್ಟೊತ್ತ
ಇನ್ನೊಂದು ಸ್ವಲ್ಪ ಅವು ಲಘು ಹುರಿಯಾನಿಲ್ಲ, ಅದಕ್ಕೆ ಟೈಮ್ ಆಗತೈತಿ. ನೀವು ಮಾಡ್ರಿ, ಪಟ್ ಪಟ್ ಬರೀರಿ.
ಹಾ, ನನ್ನ
ಅವನ ಮೇಲೆ ಇದನ್ ಬಿದ್ದೈತಿ.
ಇರ್ಲಿ ಬೀಳಿ, ಮತ್ತಿನ್ ಪೇಜ್ ಕಿತ್ತಿ ಒಗಿತೇರಿ, ಬಿಡ್ರಿ.
ನಾನು ಒಟ್ಟ ಲೈಟ ಬರಲ್ಲ ಈ ಕಡೆ ಹಿಂಗ್ ಹೆಂಗತ್ತಿನ ಬರಲ್ಲ ಹಂಗ.
ನನಗೆ ಬೆಳಾರಿ ಐತಿ.
ಹ್ಞೂ ಅಟ್ರಾಗ ಅಡ್ಜಸ್ಟ್ ಮಾಡ್ಕೋರಿ ಜರ. ಬರ್ಸ್ರಿ ಅದನ್ನು.
ನಾನು ಇಂದಿಗಪ್ಪ ಎಲ್ಲ
ಹ್ಞೂ ಮಾಡ್ರಿ, ಪಟ್ ಪಟ್ ಮಾಡ್ರಿ.
ರಾಜಿನ
ಯಾಕೆ ಜಗಳ ಆಡತ್ತೀರಿ?
ಅತ್ತಿ ನಂದು ಪ್ರೋಗ್ರೆಸ್ ಕಡೆ ಹರಿಯಾತಲ್ಲ.
ಆಕೆ ಪ್ರೋಗ್ರೆಸ್ ಯಾಕೆ ಆಡದಿನ ಒಂದ
ಏನ್ ಬುದ್ಧಿ ಈಗ?
ಮತ್ತೆ ಕೇಳಿಲ್ಲ ಮತ್ತ
ನಾ ಕೇಳಾತೇನಿಲ್ಲ, ಬಾಯಿ ಮುಚ್ಚ್ರಿ ನೀವು ಇಬ್ರು. ಇನ್ನು ಅಪ್ಪು ಹರಿಬಾರ್ದಂಗ. ಹಾಂ, ಏ ನಿನ್ನ ನಾಟಕದಾಳು ಸಾಕ, ಬರೀ ಬ ಹರಿ ಶಟಪ್ ಬರ್ರಿ.
ಮತ್ತ ಮತ್ತು ಮನ್ಯಾಗೆಲ್ಲ ಲಿಪಿ ತಂದಿಟ್ಟಾಳ. ಮತ್ತ ಓದುವಾಗ
ಇದನ್ನ ಹಂಗೆ ಹರಿಬಾರ್ದ, ಅಣ್ಣನ ಟೀಚರ್ ಬಡಿತಾರ ನೋಡು ಹರದೆ ಅಂದ್ರೆ. ಹಾಂ, ಗಪ್ಕೊಂಡ್ರಿ. ಜಗಳಾಡಿ ಹಿಂಗಾಯ್ತು ನೋಡ್ರಿ, ಡಿಸ್ಪರ್ಸ್ ಆಗಿ ಇಲ್ಲಿ ಕುಂತಿದ್ದಾಳು. ಇವರಿಬ್ಬರು ಒಂದಾಗಿ ಈಕಿನ ಬ್ಯಾರೆ ಮಾಡಿ ಇಟ್ಟಿದ್ದಾರೆ. ಒಮ್ಮೊಮ್ಮೆ ರಿಷಿ ರಿಯಾ ಒಂದಾಗಿ ಸಾನೂನ್ ಬ್ಯಾರೆ ಮಾಡ್ತಾರೆ, ಒಮ್ಮೊಮ್ಮೆ ಸಾನು ರಿಷಿ ಕೂಡಿ ಈಕಿನ ಬೇರೆ ಮಾಡ್ತಾರೆ, ಒಮ್ಮೊಮ್ಮೆ ಈಕಿ ಸಾನು ಕೂಡಿ ರಿಷಿನ ಬೇರೆ ಮಾಡ್ತಾರೆ. ಇರ್ಲಿ ಬಿಡಮ್ಮ, ಅಳಬೇಡ ಅಳಬೇಡ ಚಿನ್ನಿ. ಹಾಂ, ಕಾವು ಕೊಡ್ತೀನಿ. ಹಾಂ, ಅಳಬೇಡ.
ತುಂಬಾ ಪ್ರೀತಿ ತೋರ್ಸಬೇಡ ಅವಳ ಮೇಲೆ ಅಮ್ಮ ನೀನು.
ಹ್ಞೂ ನೋಡ್ರಿ, ಫೈನಲಿ ಅರ್ಧ ಕೆ ಜಿ ಇಷ್ಟ ಆಯಿತು. ಸೊ ಇಷ್ಟು ಇಷ್ಟ ಆಗಿದಾವೆ. ಹುರಿದ ನಂತರ ಸ್ವಲ್ಪ ಆಯಿತು. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಉದುರ್ಸಾತೇನೆ, because ಸಪ್ಪಗೆ ಇದಾವು, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ಆನಂತರ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಖಾರ ಇದ್ರನ ಚಲೋ. ಚಾಟ್ ಮಸಾಲ ಮನ್ಯಾಗಿಲ್ಲ, ಹಾಗಾಗಿ ಸ್ವಲ್ಪ ಖಾರ ಹಾಕತ್ತೇನೆ, ಮಸಾಲೆ ಖಾರ. ಇದರಲ್ಲೇ ಎಲ್ಲ ಸ್ವಲ್ಪ ಮಸಾಲೆ ಇರುತ್ತೈತಿ, ಹಾಗಾಗಿ ಮಸಾಲೆ ಖಾರ ಸ್ವಲ್ಪ ಹಾಕತ್ತೇನು, because ಹುಡುಗರು ಮತ್ತೆ ತಿನ್ನಂಗಿಲ್ಲ. ಇಷ್ಟನ್ನೆಲ್ಲ ಹಾಕಿ ಕೈಲಿ ಚಲೋತಂಗೆ ಮಿಕ್ಸ್ ಮಾಡ್ಕೊಳ್ಳೋದ. ಒಂದ ಕಡೆ ಖಾರ ಉಪ್ಪು ಆಗಬಾರ್ದು. ಇಂಥದ್ದು ನಮ್ಮ ಹುಡುಗರಿಗೆ ಎಷ್ಟು ಕೊಟ್ರೂ ಸಾಲಂಗಿಲ್ಲ. ಇದೇನು ತಿಂದ್ರೆ ಹೊಟ್ಟೆ ತುಂಬಂಗಿಲ್ಲ, ಏನೂ ಇಲ್ಲ, ಹಾಗೆ ಬಾಯಿ ರುಚಿ ಅಷ್ಟೇ. ಚಾಟ್ ಮಸಾಲ ಇದ್ದರೆ ಚಾಟ್ ಮಸಾಲ ಹಾಕ್ಕೊಳ್ಳೋದ, ಬಟ್ ಮನೆಯಲ್ಲಿ ಚಾಟ್ ಮಸಾಲ ಇಲ್ಲ. ಸೊ ಕೆಚಪ್ ಅಂತೂ ಸಾನು ರಿಷಿ ಹೋಗಿ ತಂದಾರು. ಖಾರ ಉಪ್ಪು ಚಲೋ ತಂಗೆ ಮಿಕ್ಸ್ ಆಗೈತಿ. ಸಾಸ್ ತಂದಿದಾರು, ಈಗ ಸಾಸ್ ಹಾಕಿ ಹುಡುಗರಿಗೆ ತಿನ್ನಾಕ ಕೊಟ್ಬಿಡ್ತೇನೆ. ಆಚೆ ಕಡೆ ಸ್ವಲ್ಪ ಸವಿತಾಗ ಅನ್ನಾಗದನು ಸ್ವಲ್ಪ ಕೊಡ್ತೇನೆ ಪಪ್ಪ ಮಮ್ಮಿಗೆದ. ಇದು ಅವರಿಗೆ ಅಷ್ಟು ಹಾಕಿ ಕೊಡೋದು. ಈ ಹುಡುಗರು ಇಲ್ಲೇ ನಮ್ಮ ಜೊತೆನ ಕೂಡಿ ತಿಂತಾರು. ಸೊ ನಾವು it is ready to eat. Savita ಹಿತ್ಲಾಗ ಇದ್ದಾಳು, ಸೊ ಆಕಿಗೆ ಅಟ್ ಕೊರದ ಸಾರಿ ಆಕಿನ ಕರೆದ ಕೊಡ್ತೇನು. ತಾನ ಹಿತ್ಲಾಗ ಇದ್ದಾಳು, ಸೊ ಆಕಿಗಟ್ಟ ಕರೆದ ಕೊಡ್ತೇನು ಅಲ್ಲೇ ಅನ್ನಾಗ ಸವಿತಾಗ ಮಮ್ಮಿಗೆ. ನಿಮ್ಮ ಅವಾಗ ಏನನ್ನತಿ?
ನಮ್ಮೂರು ಹುಡುಗರಿಗೆ ಎಲ್ಲರಿಗೂ ಕೊಡೋಣ. ಬಾಯಿ ಮುಚ್ತರಿ ಸ್ವಲ್ಪ. ಇದು ಇದು ಪ್ಲೇಟ್ ಫಸ್ಟ್, ಇದು ಮ್ಯಾಗಿಂದ ಸಣ್ಣದ ಪ್ಲೇಟ್ ತಗೋ. ಹಾಂ, ಸಣ್ಣ ಇದು ತಗೋ ನೀ ಸೆಕೆಂಡ್ ಪ್ಲೇಟ್.
ಸೆಕೆಂಡ್ ಪ್ಲೇಟ್ ನಂಗೆ.
ಹ್ಞೂ, ರಿಷಿ ಇದನ್ನೇ.
ಎಲ್ಲ ಥರ್ಡ್ ಪ್ಲೇಟ್ ನಂದ.
ಹ್ಞೂ, ಬರ್ರಿ, ಕಮ್ ಕಮ್ this side.
Size.
ಹ್ಮ್.
ತಿಂದ ಹೇಳ್ರಿ ಹೆಂಗೈತಿ?
ಚಲೋ ಐತಿ.
ಚಲೋ.
ಸೂಪರ್.
ಚಲೋ ಆಗೈತಿ? ಅಂಗಡಿಯಾಗಿನ ಗತೆಕ ಸೇಮ್ ಟೇಸ್ಟಾ?
ಹ್ಮ್ ಹ್ಮ್ ಮಸಾಲೆ ನಾನು ಸ್ವಲ್ಪ ಹಾಕ್ಬೇಕಿತ್ತು.
ಮಸಾಲೆ ಏನೂ ಇಲ್ಲ, ನಾ ಖಾರ ಉಪ್ಪು ಅಷ್ಟು ಹಾಕಿದ್ದೇನೆ ಇದ್ದಿದ್ದು. ಸಾಸ್ದಾಗ ಚಂದ ಅದೈತ್ಲ.
ಹ್ಮ್.
ಓಕೆ, ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ರಿಗೂ ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.